ಹಾಯ್ ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಸಿಕ್ಸ್ ಇಯರ್ ಓಲ್ಡ್ ಬೇಬಿಗೆ ಹೇಗೆ ಬ್ಲೌಸ್ ಅಂದರೆ ಜಾಕೆಟನ್ನು ಕಟ್ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಎಷ್ಟು ಇಂಚ್ ಬೇಕಾಗುತ್ತೆ, ಹೇಗೆ ಕಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ನಾನಿವಾಗ ಒಂದು ಮೀಟ್ರು ಬಟ್ಟೆ ತೊಗೊಂಡಿದ್ದೀನಿ. ಒಂದು ಮೀಟ್ರು ಬಟ್ಟೆ ಮತ್ತು ಲೈನಿಂಗ್ ಪ್ಲಸ್ ಒಂದು ಮೀಟ್ರು. ಇವಾಗ ಅಳತೆ ತೊಗೊಂಡು ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಈ ಕಡೆ ಬರ್ಕೊಂಡಿದ್ದೀನಿ, ಅದು ಕಾಣಿಸ್ತಾ ಇಲ್ಲ ಅಷ್ಟಾಗಿ. ಹದಿನಾರು ಇಂಚು ಉದ್ದ, ಹದಿನಾಲ್ಕು ಇಂಚ್ ಅಗಲ, ಹೀಗೆ. ಇವಾಗ ನಾನು ಹದಿನಾಲ್ಕು ಇಂಚು ಉದ್ದ ತಗೊಂಡು ಹದಿನಾ ಹದಿನಾಲ್ಕು ಇಂಚು ಉದ್ದ ತಗೊಂಡು ಸಾರಿ ಹದಿನಾಲ್ಕಲ್ಲ ಹದಿನಾರು ಇಂಚು ಉದ್ದ ತಗೊಳ್ತಾ ಇದ್ದೀನಿ. ಏಳು ಇಂಚು ಅಗಲ ತಗೊಳ್ತಾ ಇದ್ದೀನಿ. ನಾಲ್ಕು ಫೋಲ್ಡ್ ಇರುತ್ತೆ ಅಲ್ವಾ, ಹಾಗಾಗಿ ಇವಾಗ ನೆಕ್ಕು ಒಂದೂವರೆ ಇಂಚು ನೆಕ್ಕು ಇಟ್ಕೊಂಡು ಅದ್ರ ಮೇಲೆ ಶೋಲ್ಡ್ರು ನಾನು ಮೂರುವರೆ ಇಂಚು ಶೋಲ್ಡ್ರು ತಗೊಳ್ತಾ ಇದ್ದೀನಿ. ಕಂಕುಳು ನಾಲ್ಕು ಇಂಚು ಕಂಕುಳು ಸೇಫ್ ತಗೊಳ್ತಾ ಇದ್ದೀನಿ. ತುಂಬ ಸುಲಭ ಸುಲಭವಾಗಿಯೇ ಕಟ್ ಮಾಡ್ಕೊಳ್ಬೋದು, ತುಂಬ ಸುಲಭವಾಗಿಯೇ ಮಾರ್ಕ್ ಹಾಕ್ಕೊಳ್ಬೋದು. ಇವಾಗ ಆ ಸೈಡಿಂದ ಮಧ್ಯಕ್ಕೆ ಮಾರ್ಕ್ ಹಾಕ್ಕೊಂಡು ನಾಲ್ಕು ಇಂಚಿಗೆ ನಾನು ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚಿಗೆ ಡಾಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಇಂಚಿಗೆ ಶೇಪು, ಕಂಕುಳು ಶೇಪನ್ನು ತೆಗಿತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡಿಸೈನ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಪ್ಲೈನ್ ಬ್ಲೌಸ್ ಹೊಲಿಯೋದಾದರೆ ತುಂಬ ಈಸಿಯಾಗಿ ಹೊಲಿಬೋದು. ನೆಕ್ಕು ಡಿಸೈನ್ ಇರುತ್ತೆ, ಸ್ಲೀವ್ಸು ಡಿಸೈನ್ ಇರುತ್ತೆ. ಕಂಕುಳು ಶೇಪನ್ನು ಮುಂಭಾಗ ಶೇಪು ತಗೊಳ್ತಾ ಇದ್ದೀನಿ ಇವಾಗ. ಏನಾದರೂ ಡಿಸೈನ್ ಮಾಡೋದಾದರೆ ಆಮೇಲೆ ಮುಂಭಾಗನ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ಲೀವ್ಸು ಸ್ಲೀವ್ಸು ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಬಫ್ ಸ್ಲೀವ್ಸು.
ಇದು ಸ್ವಲ್ಪ ಮುಂಭಾಗ ಫ್ರಂಟಿಗೆ ಡಿಸೈನ್ ಬರಲಿ ಅಂತ ಹೇಳ್ಬಿಟ್ಟು ಬಾರ್ಡ್ರ್ ಇರೋದನ್ನು ಇಟ್ಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಾರ್ಡ್ರ್ ಬರುತ್ತೆ. ಮೇಲಕ್ಕೂ ಬಾರ್ಡ್ರ್ ಬೇಕು ಅಂದರೆ ಇಲ್ಲಿರೋ ಅಂಥ ಪೀಸನ್ನು ಅಲ್ಲಿ ಮೇಲಕ್ಕೆ ಕಟ್ ಮಾಡಿಕೊಂಡು ಇಟ್ಕೊಳ್ಬೇಕು. ಪ್ಯಾಚ್ ಹಾಕ್ಕೋಬೇಕಾಗತ್ತೆ. ತುಂಬ ಸುಲಭ ನೋಡಿ, ಎಷ್ಟು ಸುಲಭವಾಗಿ ಕಟ್ ಮಾಡ್ಕೋಬೋದು ಅಂದರೆ ಕಣ್ಣು ಮುಚ್ಕೊಂಡು ಬಿಡೋ ಅಷ್ಟರೊಳಗೆ ಕಟ್ ಮಾಡ್ಕೊಳ್ಬೋದು. ಐದು ನಿಮಿಷ ಅನ್ನೋ ಅಷ್ಟರೊಳಗೆ ಬ್ಲೌಸ್ ಎಲ್ಲ ಕಟ್ ಮಾಡ್ಕೊಳ್ಬೋದು. ಹಿಂದ್ಗಡೆ ಡಿಸೈನ್ ಮಾಡೋದಾಗಲಿ, ಹುಕ್ ಹಾಕೋದಾಗಲಿ, ಅಥವಾ ಏನೇ ಒಂದು ಮಾಡೋದಾದ್ರೂ ಈಸಿಯಾಗಿ ನಾವು ಕಟ್ ಮಾಡ್ಕೊಳ್ಬೋದು. ಇದು ಪ್ಯಾ ಮೇಲ್ ಫ್ಯಾಬ್ರಿಕ್ಕು, ಅದು ಲೈನಿಂಗು, ಎರಡು ಸೇಮ್ ಕಲರ್ ಇರೋದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ. ಹಿಂಭಾಗ ಒಂದು, ಮುಂಭಾಗ ಒಂದು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಿದ್ದಾಯಿತು ಅಂದರೆ ಹೊಲಿಯೋದು ತುಂಬ ಸುಲಭವಾಗಿ ಹೊಲಿಬೋದು. ನೋಡಿ, ಹಿಂಭಾಗನೂ ಆಯಿತು, ಫ್ರಂಟು ಬ್ಯಾಕು ಮತ್ತು ಸ್ಲೀವ್ಸು ಎಲ್ಲ ರೆಡಿ ಆಯಿತು. ಇವಾಗ ಬಾರ್ಡ್ರ್ ಅಷ್ಟು ಬರುತ್ತೆ. ಮೇಲಕ್ಕೂ ಬಾರ್ಡ್ರ್ ಬೇಕಂದರೆ ಅಲ್ಲಿ ಎಕ್ಸ್ಟ್ರಾ ಉಳಿದಿರುತ್ತಲ್ಲ, ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹೀಗೆ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಪ್ಯಾಚು ಅಟ್ಯಾಚ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಇದು ತುಂಬ ಈಸಿ ಇದೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರೋಣ. ನಮಸ್ಕಾರ.